ನಮಸ್ಕಾರ mototech kannada ವೀಕ್ಷಕರೇ, ನಾನು ಪುನೀತ್. ಸೊ ಇವತ್ತು ನಾನು ರಿವ್ಯೂ ಮಾಡ್ತಿರುವಂಥ vehicle Yezdi Roadster updated version ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಬಂದಿರೋದು ನಮ್ಮ mysuru Saraswathipuram Shri Jain ಮೊಬೈಕ್ಸ್ಗೆ. ಆ್ಯಂಡ್ ಈ ಶೋರೂಮ್ ಬಂದು ನಮ್ಮ mysuru ಇನ one and only Yezdi Jawa and B S A authorised dealership ಆಗಿದೆ. ಸೊ ಇಲ್ಲಿಗೆ ಬಂದು ಗಾಡಿನ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ MotoTech Kannada YouTube and Instagram ಪೇಜ್ನ subscribe ಮಾಡ್ಕೊಳ್ಳಿ. ನಮ್ಮಂಥ ಕಂಟೆಂಟ್ ಕ್ರಿಯೇಟರ್ಸ್ನ ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತಪ್ಪದೆ ವಿಡಿಯೋನ ಪೂರ್ತಿ ನೋಡಿ.
MotoTech Kannada.
Guys, ನೀವು ನೋಡ್ತಾ ಇದ್ದೀರಾ twenty twenty five Yezdi Roadster. ಈ ಒಂದು ಅಪ್ಡೇಟೆಡ್ ವರ್ಷನ್ ಸಾಕಷ್ಟು ವಿಚಾರದಲ್ಲಿ ಬದಲಾಗಿದೆ. ಮೆಕ್ಯಾನಿಕಲಿನೂ ಚೇಂಜ್ ಆಗಿದೆ, ಕಾಸ್ಮೆಟಿಕ್ಲಿನೂ ಚೇಂಜ್ ಆಗಿದೆ. ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ಈ ಗಾಡಿ ಲಾಂಚ್ ಆಗಿದ್ದು, ಬ್ರ್ಯಾಂಡ್ ರಿವೈವ್ ಆದಾಗ ಒಟ್ಟು ಮೂರು ಗಾಡಿನ ಲಾಂಚ್ ಮಾಡ್ತಾರೆ yezdi ಅವರು. ಆ್ಯಂಡ್ ಅದು ರೋಡ್ಸ್ಟರ್, ಈಗ ನೀವು ನೋಡ್ತಾ ಇದ್ದೀರಲ್ಲ ಅದು scrambler ಮತ್ತು ಅಡ್ವೆಂಚರ್. ಅಡ್ವೆಂಚರ್ ಗಾಡಿ ಆಲ್ರೆಡಿ ನಾನು ರಿವ್ಯೂ ಮಾಡಿದ್ದೀನಿ. ಇನ್ ಕೇಸ್ ಯಾರೆಲ್ಲ ಆ ರಿವ್ಯೂನ ನೋಡಿಲ್ಲ, ಮೇಲ್ಗಡೆ I button ಕಾಣ್ತಿದೆಯಲ್ಲ, I ಬಟನಲ್ಲಿ ಆ ರಿವ್ಯೂ ಲಿಂಕ್ನ ಹಾಕಿದ್ದೀನಿ, ಚೆಕ್ಔಟ್ ಮಾಡ್ಬೋದು. ಆ ಗಾಡಿನೂ ಕೂಡ ಸಖತ್ತಾಗಿದೆ. ಆ್ಯಂಡ್ ಈ ಗಾಡಿ ನೋಡೋದಕ್ಕೂ ತುಂಬ ಹ್ಯಾಂಡ್ಸಮ್ ಅಂತ ಹೇಳ್ಬೋದು ನೀವು. ಹ್ಯಾಂಡ್ಸಮ್ ಆಗು ಗಾಡಿ ಇದೆ. ಆ್ಯಂಡ್ ನನಗೆ ಇಷ್ಟ ಆಗಿದ್ದೇನಪ್ಪ ಅಂದರೆ, ಕಾಲೇಜ್ ಹೋಗೋ ಹುಡುಗರು ಕೂಡ ಇದನ್ನು ಓಡಿಸ್ಬೋದು ತೊಗೊಂಡು, ಆಫೀಸ್ ಹೋಗೋರು ಕೂಡ ತೊಗೊಂಡು ಓಡಿಸ್ಬೋದು, ಅವ್ರಿಗೂ ಸೂಟ್ ಆಗುತ್ತೆ. ಸ್ವಲ್ಪ ಏಜ್ಡ್ ಆದವರು ಕೂಡ ಈ ಗಾಡಿನ ರೈಡ್ ಮಾಡ್ಬೋದು. ಸೊ ಎಲ್ರಿಗೂ ಇಷ್ಟವಾಗುವಂಥ ಗಾಡಿ ಇದು ಅಂದರೆ ತಪ್ಪಾಗಲ್ಲ ಖಂಡಿತವಾಗ್ಲೂ. ಸೊ ಈ ಗಾಡಿನಲ್ಲಿ ಇರುವಂಥ ವಿಶೇಷತೆಗಳು ಏನೇನಿದೆ, ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಇರುವಂಥ ಅಪ್ಡೇಟ್ಸ್ ಏನು, ಕ್ಲಿಯರ್ ಕಟ್ ಆಗಿ ಎಲ್ಲಾನು ತಿಳಿಸ್ತೀನಿ ರೈಡ್ ರಿವ್ಯೂನಲ್ಲಿ. ಸೊ ಅದಕ್ಕಿಂತ ಮುಂಚೆ ಈ ಗಾಡಿನ ನನಗೆ ಕೊಟ್ಟಂಥ ನಮ್ಮ mysuru ಇನ Yezdi Jawa and B S A authorised dealership ಆಗಿರುವಂಥ SHREE JAIN MOBIKES ಅವ್ರಿಗೆ thanks ಹೇಳ್ತಾ ಈ ರಿವ್ಯೂ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವೇನಾದರೂ ನಮ್ಮ mysuru ಅಥವಾ mysuru ಸುತ್ತಮುತ್ತ ಇದ್ದೀರಾ ಅಂದ್ರೆ Jawa, B S A ಮತ್ತೆ yezdi ಗಾಡಿಗಳನ್ನ ಟೆಸ್ಟ್ ರೈಡ್ ಅಥವಾ ಬುಕಿಂಗ್ ಮಾಡಬೇಕು ಅಂದ್ರೆ mysuru Saraswathipuram ಫೈರ್ ಬ್ರಿಗೇಡ್ ಅಲ್ಲಿರುವಂತ SHREE JAIN MOBIKE ಶೋರೂಮ್ಗೆ ಬರಲೇಬೇಕು. ಇಲ್ಲಿರುವಂತ ವೆಲ್ ಟ್ರೈನ್ಡ್ ಸ್ಟಾಫ್ ನಿಮ್ಮ ವೆಹಿಕಲ್ ಬೈಯಿಂಗ್ ಎಕ್ಸ್ಪೀರಿಯನ್ಸ್ ನ ಈಸಿ ಮಾಡ್ತಾರೆ. ಹಾಗೆ ನೀವೇನಾದ್ರೂ ಎಕ್ಸಿಸ್ಟಿಂಗ್ ಕಸ್ಟಮರ್ ಆಗಿದ್ರೆ ಇಲ್ಲಿ ಟ್ರೈನ್ ಟೆಕ್ನಿಷಿಯನ್ಸ್ ಕೂಡ ಇದ್ದಾರೆ, ನಿಮ್ಮ ಗಾಡಿಗೆ ಒಳ್ಳೆ ಸರ್ವಿಸ್ ಕೂಡ ಸಿಗುತ್ತೆ. ಬರೀ ಗಾಡಿ ಮಾತ್ರ ಮಾರೋದಿಲ್ಲ, Yezdi Jawa and B S A authorised gears, accessories ಎಲ್ಲ ಇಲ್ಲೇ ಸಿಗುತ್ತೆ. ಹಳೆ ಗಾಡಿ ಎಕ್ಸ್ಚೇಂಜ್ ಆಪ್ಷನ್ ಕೂಡ ಇದೆ with loan facility. So Jawa, B S A ಮತ್ತೆ yezdi ಬೈಕ್ಸ್ ನ ಸೇಲ್ಸ್ ಅಂಡ್ ಸರ್ವಿಸ್ಗೆ ವಿಸಿಟ್ ಮಾಡಿ SHREE JAIN MOBIKES Mysuru. Location details description ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಈ ಗಾಡಿನಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಬೇಸಿಕ್ಕು, ಟಾಪ್ ಮಾಡಲ್. ಆ್ಯಂಡ್ ನೀವು ನೋಡ್ತಾ ಇರೋಂಥ ಈ ಗಾಡಿ ಬಂದು top variant, shadow black colour ಅಂತ ಈ ಕಲರ್ ಹೆಸರು. ಇದೊಂದೇ ಕಲರಲ್ಲಿ ಟಾಪ್ ವೇರಿಯಂಟ್ ನಿಮಗೆ ಸಿಗೋದು. ನೀವೇನಾದರೂ ಬೇಸಿಕ್ ವೇರಿಯಂಟ್ ತಗೋತೀರಾ ಅಂದರೆ ಅದರಲ್ಲಿ ಬೇರೆ ಬೇರೆ ಕಲರ್ ಆಪ್ಷನ್ಸ್ ಬರುತ್ತೆ. ಕಲರ್ಗೆ ತಕ್ಕ ಹಾಗೆ ರೇಟ್ನ ಫಿಕ್ಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಆಮೇಲೆ ತಿಳಿಸ್ತೀನಿ.
ಆ್ಯಂಡ್ ನೀವು ನೋಡ್ತಾ ಇರೋಂಥ ಈ ಗಾಡಿನಲ್ಲಿ ಕಂಪ್ಲೀಟ್ ಬ್ಲ್ಯಾಕ್ಡ್ ಔಟ್ ಎಲಿಮೆಂಟ್ಸ್ ಇದೆ. ಶ್ಯಾಡೋ ಬ್ಲ್ಯಾಕ್ ಕಲರ್ ಅಂತ ಹೇಳಿದಾರಲ್ಲ, ಹೆಸರಲ್ಲೇ ಇದೆ. ಆ್ಯಂಡ್ ನೀವು ಬೇಸಿಕ್ ವೇರಿಯಂಟಲ್ಲಿ ತೊಗೊಂಡಾಗ ಸಾಕಷ್ಟು ಕ್ರೋಮ್ ಎಲಿಮೆಂಟ್ಸ್ನ ನೋಡ್ಬೋದು. ಸ್ಪೀಡೋಮೀಟರ್ ಡಯಲ್ಸಲ್ಲಿ ಆಗಿರ್ಬೋದು, ಫ್ಯೂಲ್ ಟ್ಯಾಂಕ್ ಕ್ಯಾಪಲ್ಲಿ ಆಗಿರ್ಬೋದು, ಇನ್ನು ಸಾಕಷ್ಟು ಕಡೆ ನಿಮಗೆ ಕ್ರೋಮ್ ಎಲಿಮೆಂಟ್ಸ್ ಬರುತ್ತೆ. ಅದು ಕೂಡ ಚೆನ್ನಾಗಿದೆ. ಬಟ್ ಇದು ಟಾಪ್ ವೇರಿಯಂಟಲ್ಲಿ ಮಾತ್ರ ನಿಮಗೆ ಈ ಬ್ಲ್ಯಾಕ್ಡ್ ಔಟ್ ಡಿಸೈನ್ ಸಿಗೋದು. ಸೊ ಫ್ರಂಟ್ ಡಿಸೈನ್ನ ಈಗ ಚೆಕ್ಔಟ್ ಮಾಡೋಣ ನೋಡಿ. ಫ್ರಂಟ್ ಡಿಸೈನ್ ನಿಮಗೆ ರೌಂಡ್ ಹೆಡ್ ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ. L E D head lamps ಬರುತ್ತೆ ವಿತ್ ಡಿ ಆರ್ ಎಲ್ಸ್. ನಿಮಗೆ ಕೆಳಗಡೆ ಹೈ ಬೀಮ್ ಕೊಟ್ಟಿದ್ದಾರೆ, ಮೇಲ್ಗಡೆ ಲೋ ಬೀಮ್ನ ಆಫರ್ ಮಾಡ್ತಿದ್ದಾರೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಹ್ಯಾಂಡಲ್ ಬಾರ್, ಸ್ಟ್ರೈಟ್ ಹ್ಯಾಂಡಲ್ ಬಾರ್ಸ್ನ ಕೊಟ್ಟಿದ್ದಾರೆ. ಇದು ನಿಮಗೆ ಟಾಪ್ ವೇರಿಯಂಟಲ್ಲಿ ಮಾತ್ರ ಸಿಗುತ್ತೆ. ನೀವು ಬೇಸಿಕ್ ವೇರಿಯಂಟ್ ತೊಗೊಂಡ್ರೆ handle bar bend handle bar, ಮಾಮೂಲಿ ಕನ್ವೆನ್ಷನಲ್ ಹ್ಯಾಂಡಲ್ ಬಾರ್ಸ್ ಬರುತ್ತಲ್ಲ, ಆ ಥರದ ಹ್ಯಾಂಡಲ್ ಬಾರ್ಸ್ ಬರುತ್ತೆ. ಆ್ಯಂಡ್ ಇನ್ನು ಎಲ್ ಇ ಡಿ ಟರ್ನ್ ಇಂಡಿಕೇಟರ್ಸ್ನ ಕೊಟ್ಟಿದ್ದಾರಲ್ಲ, ಇದು ಕೂಡ ಟಾಪ್ ವೇರಿಯಂಟಲ್ಲಿ ನಿಮಗೆ ಸಿಗೋದು. ನೀವು ಬೇಸಿಕ್ ವೇರಿಯಂಟಲ್ಲಿ ಹ್ಯಾಲೋಜನ್ ಟರ್ನ್ ಇಂಡಿಕೇಟರ್ಸ್ನ ನೋಡಬಹುದು. ಆ್ಯಂಡ್ ಎರಡು ಟೆಲಿಸ್ಕೋಪಿಕ್ ಫೋಕ್ಸ್ನ ಆಫರ್ ಮಾಡ್ತಿದ್ದಾರೆ. ವೀಲ್ಸ್ ಸಖತ್ತಾಗಿದೆ. ಮುಂದ್ಗಡೆ hundred by ninety eighteen inch ವೀಲ್ಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ with disc brake and front to back ಎರಡು ಕಡೆ ನಿಮಗೆ A B S, dual channel A B ಎಸ್ನ ಆಫರ್ ಮಾಡಿದ್ದಾರೆ. ಆ್ಯಂಡ್ ಈ ಬ್ರೇಕ್ನ ವಿಶೇಷತೆ ನಾನು ಹೇಳಲೇಬೇಕು. ಈ ಬ್ರೇಕಲ್ಲಿ ನಿಮಗೆ ಬ್ರೇಕ್ ಪ್ಯಾಡ್ಸ್ ಬಂದಿರೋದು ಸೆರಾಮಿಕ್ ಬ್ರೇಕ್ ಪ್ಯಾಡ್ಸ್. ಸೊ ತುಂಬಾ ಒಳ್ಳೆ ಬ್ರೇಕಿಂಗ್ನ ಆಫರ್ ಮಾಡುತ್ತೆ. And diamond cut alloy wheels ಬರ್ತಾ ಇದೆ ನಿಮಗೆ. ಸೊ ಓವರ್ ಆಲ್ ಈ ಗಾಡಿಯ ಲುಕ್ ಏನಿದೆ ತುಂಬಾ ಸಖತ್ತಾಗಿದೆ. ಇನ್ನು ಮೂವಿಂಗ್ ಫಾರ್ವರ್ಡ್ ನೋಡ್ತಾ ಇದ್ದೀರಾ, ಇಲ್ಲಿ ರೇಡಿಯೇಟರ್ನ ಕೊಟ್ಟಿದ್ದಾರೆ. ರೇಡಿಯೇಟರ್ ಸೈಜ್ ಸಣ್ಣದಾಗಿದೆ, ತುಂಬ ದೊಡ್ಡದಾಗಿ ಬಂದಿಲ್ಲ. ಇಲ್ಲಿ ತನಕ ಬಂದಿದ್ರೆ ಬಹುಶಃ ನಿಮಗೆ ಅದು ಕೂಲ್ ಆಗುವಾಗ ಬಿಸಿ ಗಾಳಿ ಕಾಲಿಗೆ ಹೊಡೆಯುವಂಥ ಚಾನ್ಸ್ ಇರ್ತಿತ್ತು. ಬಟ್ ಇದರಲ್ಲಿ ಆ ಪ್ರಾಬ್ಲಮ್ ಇಲ್ಲ. ನಾನು ಗಾಡಿ ಓಡಿಸಿದಾಗ ನನಗೆ ಆ ಥರದ ಫೀಲಿಂಗ್ ಏನೂ ಬರಲಿಲ್ಲ. ಸೊ ಕೀನ ಇನ್ಸರ್ಟ್ ಮಾಡೋದಿಲ್ಲೇ ನಿಮ್ಮ ಇಗ್ನಿಷನ್ ಇಲ್ಲಿಂದನೇ ನೀವು ಟರ್ನ್ ಆನ್ ಮಾಡ್ತೀರಾ. ಟಿಪಿಕಲ್ Yezdi ಫೀಲ್ ನಿಮಗೆ ಕೊಡುತ್ತೆ ಈ ಗಾಡಿ. ಆ್ಯಂಡ್ ಇದರ ಚಾಸಿ ಫ್ರೇಮ್ ಬಂದು ನಿಮಗೆ ಡಬಲ್ ಕ್ರೇಡಲ್ ಚಾಸಿ ನೀವು ನೋಡ್ತಾ ಇರ್ಬೋದು. ಇದರ ಇಂಜಿನ್ ಆಲ್ಫಾ ಟೂ ಇಂಜಿನ್ ನಿಮಗೆ similar Jawa forty two F J F J forty ಟೂನಲ್ಲಿ ಕೊಟ್ಟಿರುವಂಥ ಇಂಜಿನ್ನೇ ಇದರಲ್ಲೂ ಕೊಟ್ಟಿರೋದು. ಆ್ಯಂಡ್ ಈ ಗಾಡಿಯ ಸೈಡ್ ವ್ಯೂ ನೋಡೋದಾದರೆ ಈ ರೀತಿ ಕಾಣುತ್ತೆ. ನೂರ ಎಪ್ಪತ್ತ ಒಂದು ಎಮ್ ಎಮ್ ಗ್ರೌಂಡ್ ಕ್ಲಿಯರೆನ್ಸ್ನ ಆಫರ್ ಮಾಡಿದ್ದಾರೆ ಈ ವೆಹಿಕಲಲ್ಲಿ. ಹಾಗೆಯೇ ಟ್ಯಾಂಕ್ ಡಿಸೈನ್ ನೀವು ನೋಡ್ತಾ ಇದ್ದೀರಾ, Yezdi ಬ್ಯಾಡ್ಜಿಂಗ್ನ ಕೊಟ್ಟಿದ್ದಾರೆ. ಮೆಟಲ್, ಫುಲ್ ಮೆಟಲಲ್ಲಿ ಕೊಟ್ಟಿರೋದು, ಸ್ಟಿಕ್ಕರಿಂಗ್ ಅಲ್ಲ, ಕಂಪ್ಲೀಟ್ ಮೆಟಲ್, ಬ್ಲ್ಯಾಕ್ ಔಟ್ ಆಗಿದೆ. ಆ್ಯಂಡ್ ಸಿಕ್ಸ್ಟಿ ನೈನ್ ಬ್ಯಾಡ್ಜಿಂಗ್ನ ಕೂಡ ಅಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಕೆಳಗಡೆ ಬರ್ತೀನಿ ಅಂದರೆ ಎಂಜಿನ್ ಫಿನ್ ನೀವು ನೋಡ್ತಾ ಇದ್ದೀರಾ, ಅದು ಕೂಡ ಡೈಮಂಡ್ ಕಟ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಡೈಮಂಡ್ ಕಟ್ ಫಿನಿಶ್ ಕೊಟ್ಟಿರೋದ್ರಿಂದ ಗಾಡಿಗೆ ಓವರ್ ಆಲ್ ಎಸ್ಥೆಟಿಕ್ಲಿ ತುಂಬಾ ಚೆನ್ನಾಗಿ ಒಂದು ಲುಕ್ನ ಆಫರ್ ಮಾಡ್ತಾಯಿದೆ ಈ ಬ್ಲ್ಯಾಕ್ ಔಟ್ ಡಿಸೈನ್ ಮಧ್ಯೆ. ಆ್ಯಂಡ್ ರೋಡ್ಸ್ಟರ್ ಬ್ಯಾಡ್ಜಿಂಗ್ ನಿಮಗೆ ಈ ಕಡೆ ಕಾಣ್ತಾ ಇದೆ. ಇಲ್ಲಿ ಸೈಡಲ್ಲಿ ಒಂದು ಬಾಕ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಟೂಲ್ ಕಿಟ್ ಬರುತ್ತೆ. ಇದನ್ನು ಓಪನ್ ಮಾಡಿದ್ರೆ ನಿಮ್ಮ ಟೂಲ್ ಕಿಟ್ ಇದರೊಳಗಡೆ ಇಟ್ಕೋಬಹುದು. ಆ್ಯಂಡ್ ಟ್ವಿನ್ ಸೈಲೆನ್ಸರ್ಸ್ನ ಕೊಟ್ಟಿದ್ದಾರೆ, ಅದು ಕೂಡ ಕಂಪ್ಲೀಟ್ ಬ್ಲ್ಯಾಕ್ ಔಟ್ ಬರುತ್ತೆ, ಟಾಪ್ ಎಂಡ್ ವೇರಿಯಂಟ್ ಆಗಿರೋದ್ರಿಂದ. ಆ್ಯಂಡ್ ನಿಮಗೆ ಇಲ್ಲಿ ಟ್ವಿನ್ ಶಾಕ್ ಅಬ್ಸರ್ವ್ಸ್ನ ನೀವು ನೋಡ್ಬೋದು. ಇದು ಅಡ್ಜಸ್ಟಬಲ್, ನಿಮಗೆ ಫೈವ್ ಸ್ಟೆಪ್ ಅಡ್ಜಸ್ಟಬಲ್ ಗ್ಯಾಸ್ ಪಿಸ್ಟನ್ನ ಕೊಟ್ಟಿದ್ದಾರೆ ಒಳಗಡೆ. ಅದರಿಂದ ನೀವು ಒಳ್ಳೆಯ ಒಂದು ಸಸ್ಪೆನ್ಷನ್ ಕ್ವಾಲಿಟಿನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಹಿಂದ್ಗಡೆ ಟೈರ್ ಸಿಕ್ಕಾಬಟ್ಟೆ ಸಖತ್ತಾಗಿದೆ, ಯಾಕೆಂದರೆ ಇದು ರೇಡಿಯಲ್ ಟೈರ್. ಮುಂದೆ ಇರೋದು ನಾರ್ಮಲ್ ಬಯಾಸ್ ಟೈರ್, ಹಿಂದ್ಗಡೆ ರೇಡಿಯಲ್ ಟೈರ್ನ ಆಫರ್ ಮಾಡಿದ್ದಾರೆ. ಎಮ್ ಆರ್ ಎಫ್ ಟೈರ್ನ ನಿಮಗೆ ಸದ್ಯಕ್ಕೆ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಈ ಒಂದು ಟೈರ್ ಇದೆಯಲ್ಲ, ಟೈರ್ ಸೆಕ್ಷನ್ನ ದೊಡ್ಡದು ಮಾಡಿದ್ದಾರೆ, ಒನ್ ಫಿಫ್ಟಿ ಟೈರ್ ಸೆಕ್ಷನ್ ಕೊಟ್ಟಿದ್ದಾರೆ. ಆ್ಯಂಡ್ ವೀಲ್ಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ ಈ ಒಂದು ವೆಹಿಕಲಲ್ಲಿ.
ಸೆವೆಂಟೀನ್ ಇಂಚ್
ಹಿಂದ್ಗಡೆಯಿಂದ ಲುಕ್ ಈ ರೀತಿ ಕಾಣುತ್ತೆ. ಟ್ವಿನ್ ಸೈಲೆನ್ಸರ್ ನಿಮಗೆ ಆಫರ್ ಮಾಡ್ತಿದ್ದಾರೆ. ಈ ಕಡೆ ಈ ಕಡೆ ಎರಡು ಕಡೆ ನಿಮಗೆ ಟ್ವಿನ್ ಸೈಲೆನ್ಸರ್ಸ್ ಬರುತ್ತೆ. ಸೊ ಈ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಅಪ್ಡೇಟಲ್ಲಿ ಮೇಜರ್ ಏನಪ್ಪ ಅಂದರೆ ಈ ವೈಡರ್ Tyre ಸೆಕ್ಷನ್ ನೀವು ನೋಡ್ಬೋದು. ಆ್ಯಂಡ್ Tyre ಹಗರ್ ಇಲ್ಲೇನಿದೆ, ಈ Tyre ಹಗರ್ಗೆ ಬೇಸಿಕ್ ಮಾಡಲಲ್ಲಿ ಇಲ್ಲೇ ನಿಮಗೆ ರೇರ್ ಟೈಲ್ ಲ್ಯಾಂಪ್ ಬರುತ್ತೆ. ಬಟ್ ಈ ಟಾಪ್ ವೇರಿಯಂಟಲ್ಲಿ ನಿಮಗೆ ಇಲ್ಲಿ ರಿಫ್ಲೆಕ್ಟರ್ ಬರುತ್ತೆ. ಆ್ಯಂಡ್ ಇಲ್ಲೇ ನಿಮಗೆ ಎಲ್ ಇ ಡಿ ವಿಂಕರ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು L E D winkers multi function, ಅಂದರೆ ನಿಮಗೆ ಇದೇ ಇಂಡಿಕೇಟರ್ ಆಗು ವರ್ಕ್ ಆಗುತ್ತೆ, ಜೊತೆಗೆ ಇದೇ ನಿಮಗೆ ಬ್ರೇಕ್ ಹಿಡಿದಾಗ L E D tail lamp ಆಗಿ ಕೂಡ ಕೆಲಸ ಮಾಡುತ್ತೆ. ಆ್ಯಂಡ್ ಇನ್ನು ಸೀಟ್ ಡಿಸೈನ್ನ ಕೂಡ ಚೇಂಜ್ ಮಾಡಿದ್ದಾರೆ ಪ್ರೀವಿಯಸ್ ವೇರಿಯಂಟ್ಗಿಂತ. ಈ ವೇರಿಯಂಟಲ್ಲಿ ಆ ಸೀಟ್ ಕುಷನಿಂಗು ಕೂಡ ತುಂಬಾ ಸಾಫ್ಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ನೋಡಿ ಕೈ ಎಷ್ಟು ಒಳಗಡೆ ಹೋಗುತ್ತೆ ಅಂತ. ಆ್ಯಂಡ್ ಈ ಒಂದು ಹಿಂದೆ ಸೀಟ್ ಇದೆಯಲ್ಲ, ಈ ಸೀಟ್ನ ನೀವು ಓಪನ್ ಮಾಡಿಕೊಂಡು ಐದು ಥರ ಚೇಂಜ್ ಮಾಡ್ಕೋಬೋದು ನಿಮ್ಮ ಸೀಟಿಂಗ್ ಪೊಸಿಷನ್ನ. ಅಂದರೆ ಸಿಂಗಲ್ ಸೀಟ್ ಕೂಡ ಮಾಡ್ಕೋಬೋದು. ಇದರ ಮೇಲೆ I mean ಇದ್ರ ಈ ಸೀಟ್ನ ಈ ಒಂದು ಸೀಟ್ನ ರಿಮೂವ್ ಮಾಡಿ ನೀವು ಪ್ಯಾನಿಯರ್ ಮೌಂಟ್ಸ್ನ ಕೂಡ ಹಾಕೋಬೋದು, ನಿಮ್ಮ ಲಗೇಜ್ನ ಕೂಡ ಸ್ಟೋರ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ವಿತ್ ಸೀಟು, ವಿತೌಟ್ ಸೀಟು ಸುಮಾರು ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಅದಂತೂ ಭಾಳ ಖುಷಿ ವಿಚಾರ. ಇನ್ನು ಗ್ರ್ಯಾಬ್ ರೈಲ್ಸ್ನ ಕೂಡ ಕೊಟ್ಟಿದ್ದಾರೆ. ಅದು ಕೂಡ ತುಂಬಾ ಲುಕ್ನ ಎನ್ಹಾನ್ಸ್ ಮಾಡುತ್ತೆ ಆ್ಯಂಡ್ ಫಂಕ್ಷನಿಂಗು ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವೇನಾದರೂ ಈ ಸೀಟ್ನ ಓಪನ್ ಮಾಡಬೇಕು ಅಂದರೆ ಇಲ್ಲಿ ಸೈಡ್ ಬಾಕ್ಸ್ ಕೊಟ್ಟಿದ್ದಾರಲ್ಲ, ಇದನ್ನು ಓಪನ್ ಮಾಡಿ ಇಲ್ಲಿ ಒಂದು ಕೇಬಲ್ ಬರುತ್ತೆ, ಆ ಕೇಬಲ್ನ ಪುಲ್ ಮಾಡಿದ್ರೆ ಈ ಸೀಟ್ನ ನೀವು ಓಪನ್ ಮಾಡ್ಕೋಬೋದು. ಓಪನ್ ಮಾಡ್ಕೊಂಡು ಖಾಲಿ ಖಾಲಿ ಕಾಣುತ್ತಾ ಅಂತ ಇದ್ದೀರಾ? ಇಲ್ಲ, ಇಲ್ಲಿ ನಿಮಗೆ ಒಂದು ಕ್ಲೋಸಿಂಗ್ ಕೂಡ ಬರುತ್ತೆ, ಅದನ್ನು ಕೂಡ ಆಫರ್ ಮಾಡ್ತಿದ್ದಾರೆ. ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಅಪ್ಡೇಟಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದರೆ ಈ ಒಂದು ಗಾಡಿಯ ಸ್ಪ್ರಾಕೆಟ್. ಮುಂಚೆ ಫಾರ್ಟಿ ಫೈವ್ ಟೀತ್ ಇರುವಂಥ ಸ್ಪ್ರಾಕೆಟ್ನ ಆಫರ್ ಮಾಡಿದ್ರು, ಈಗ ಫಾರ್ಟಿ ಸೆವೆನ್ ಟೀತ್ನ ಆಫರ್ ಮಾಡಿದ್ದಾರೆ. ಎರಡು ಟೀತ್ ಜಾಸ್ತಿ ಆಗಿರೋದ್ರಿಂದ ನಿಮಗೆ ಇನಿಷಿಯಲ್ ಆಕ್ಸಿಲರೇಷನ್ ಏನಿದೆ ಅದು ಇನ್ಕ್ರೀಸ್ ಆಗಿದೆ. ನೀವು ಸಿಟಿಲಿ ರೈಡ್ ಮಾಡುವಾಗಾದರೂ ಆಗಿರ್ಬೋದು ಅಥವಾ ಹೈವೇಸಲ್ಲಿ ಟ್ರಾವೆಲ್ ಮಾಡುವಾಗ ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆ್ಯಂಡ್ ಹಾಗೆಯೇ ಈ ಗಾಡಿನಲ್ಲಿ ಸೆಂಟ್ರಲ್ ಸ್ಟ್ಯಾಂಡ್ ಬರೋದಿಲ್ಲ, ಸೈಡ್ ಸ್ಟ್ಯಾಂಡ್ ಮಾತ್ರನೇ ಬರೋದು. ಸೈಡ್ ಸ್ಟ್ಯಾಂಡ್ ಎಂಗೇಜ್ ಆದರೆ ಇಂಜಿನ್ ಟರ್ನ್ ಆನ್ ಆಗಿದ್ದಾಗ ಆಟೋಮೆಟಿಕ್ ಆಗಿ ಇಂಜಿನ್ ಕಟ್ ಆಫ್ ಆಗುತ್ತೆ. ಆ ಒಂದು ಸೆನ್ಸರ್ನ ಕೂಡ ಕೊಟ್ಟಿದ್ದಾರೆ. ಗೈಸ್, ಇನ್ನು twenty twenty five Yezdi ರೋಡ್ಸ್ಟರ್ನ ಕಾನ್ಸೋಲ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಅದಕ್ಕಿಂತ ಮುಂಚೆ ಕೀ ನೋಡಿ ಈ ರೀತಿ ಇದೆ. ರೆಗ್ಯುಲರ್ ಸ್ಟ್ಯಾಂಡರ್ಡ್ ಕೀನ ನಿಮಗೆ ಆಫರ್ ಮಾಡ್ತಿದ್ದಾರೆ. Yezdi ಲೋಗೋ ಇಲ್ಲೇ ಇದೆ. ಕೀನ ಸೈಡಲ್ಲಿ ಇನ್ಸರ್ಟ್ ಮಾಡಬೇಕಾಗತ್ತೆ. ಟರ್ನ್ ಆನ್ ಮಾಡ್ತೀನಿ. ಸೊ ಟರ್ನ್ ಆನ್ ಮಾಡ್ತಿದ್ದಾಗೆ complete digital L C D display turn on ಆಗುತ್ತೆ. ನೋಡಿ, ಕನ್ಸಿಡರಿಂಗ್ the price ಇಲ್ಲಿ ನಿಮಗೆ T F T screen, colour T F T ಸ್ಕ್ರೀನ್ನ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಇನ್ನೂ ಸ್ವಲ್ಪ ದೊಡ್ಡ ಡಿಸ್ಪ್ಲೇ ಚೆನ್ನಾಗಿರ್ತಿತ್ತು. ಯಾಕೆಂದರೆ ಗಾಡಿ ಓಡಿಸಿದಾಗ ನನಗಾಗಿದ್ದಂಥ ಅನುಭವ ಏನಂದರೆ, ಏನೇ ಡಿಸ್ಪ್ಲೇ ಆದರೂ ಕೂಡ ನೋಟಿಫಿಕೇಷನ್ಸ್ ಆಗಿರ್ಬೋದು, ಸ್ಪೀಡ್ ಆಗಿರ್ಬೋದು, ಗೇರ್ ಆಗಿರ್ಬೋದು, ಅದು ಸ್ವಲ್ಪ ಕಾಣಿಸೋದು ಕಷ್ಟ ಆಗುತ್ತೆ. ಸ್ಪೀಡ್ ಕಾಣಿಸಿದ್ರು ಓಕೆ ಕಾಣಿಸುತ್ತೆ, because ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ದಾರೆ. ನಿಮಗೆ ಇಲ್ಲಿ ಗೇರ್ ಇಂಡಿಕೇಟರ್ಸ್ ಆಗಿರ್ಬೋದು, ಟೈಮ್ ಆಗಿರ್ಬೋದು, ಆ್ಯಂಡ್ ಇಲ್ಲಿ ಓಡೋಮೀಟರ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಕಾಣಿಸೋದು ಕಷ್ಟ ನಿಮ್ಮ ರೈಡ್ ಪೊಸಿಷನಿಂದ.
ಟಿಲ್ಟ್ ಅಡ್ಜಸ್ಟಬಲ್ ಇದೆ, ಬಟ್ ದೊಡ್ಡ ಟಿ ಎಫ್ ಟಿ ಡಿಸ್ಪ್ಲೇ ಇದ್ರೆ ಚೆನ್ನಾಗಿರ್ತಿತ್ತು.
ಫ್ಯೂಚರ್ ಅಪ್ಡೇಟಲ್ಲಿ ಖಂಡಿತ Yezdi ಅವರು ಇದನ್ನು ಮಾಡಬೇಕು ನನ್ನ ಪ್ರಕಾರ. ಯಾಕೆಂದರೆ ಬಯರ್ಸ್ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ ಆ್ಯಂಡ್ ಜಾಸ್ತಿ ನೋಡುವಂಥ ಒಂದು ಗ್ಯಾಡ್ಜೆಟ್ ಇದಾಗಿರುತ್ತೆ ಗಾಡಿನಲ್ಲಿ ಡೇ ಟು ಡೇ ರೈಡಿಂಗಲ್ಲಿ. ಸೊ ಈ ಥರದ್ದೆಲ್ಲ ಅಬ್ಸರ್ವ್ ಮಾಡಬೇಕು Yezdi ಅವರು. ಸೊ ಇಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ಕೊಟ್ಟಿದ್ದಾರೆ. ಚಿಕ್ಕದು ಅಂತ ಹೇಳಿರ್ಬೋದು, ಬಟ್ ಎಲ್ಲ ಇನ್ಫಾರ್ಮೇಷನ್ನ ಇಲ್ಲಿ ಅವರು ಪ್ರೊವೈಡ್ ಮಾಡಿದ್ದಾರೆ. ನಿಮ್ಮ ಬ್ಯಾಟ್ರಿ ಆಗಿರ್ಬೋದು, engine temperature, obviously A B S engage ಆಗಿದೆಯಾ ಅದು, ಆ್ಯಂಡ್ ಇಂಡಿಕೇಟರ್ಸ್ ನ್ಯೂಟ್ರಲ್ ಬಂದಿದೆಯಾ ಅದು ಇಂಡಿಕೇಟ್ ಮಾಡುತ್ತೆ, and high beam, traction control, fuel and power ಮೋಡ್ಗೆ ಈ ಗಾಡಿ ಹೋದರೆ ಪವರ್ ಮೋಡ್ ಎಂಗೇಜ್ ಆಗಿದೆ ಅನ್ನೋದು ತೋರಿಸುತ್ತೆ. ಕಂಪ್ಲೀಟ್ ಎಲ್ಲ ಡಿಸ್ಪ್ಲೇ ಆಗುತ್ತೆ. ಜೊತೆಗೆ ಗೇರ್ ಇಂಡಿಕೇಟರ್ ಇದೆ, ಟೈಮ್ ಇದೆ ಆ್ಯಂಡ್ ರೈಡ್ ಪೊಸಿಷನ್ ಸಕ್ಕತ್ತಾಗಿದೆ.
ಈ ಸ್ಟ್ರೈಟ್ ಹ್ಯಾಂಡಲ್ ಬಾರ್ ಇದೆಯಲ್ಲ, ಇದೊಂದು ಒಳ್ಳೆ ಫೀಲ್ ಕೊಡುತ್ತೆ ನಿಜವಾಗ್ಲೂ ಗಾಡಿ ಓಡಿಸುವಾಗ. ನೀವು ವೀಡಿಯೋದಲ್ಲಿ ಎಷ್ಟೇ ನೋಡ್ಬೋದು, ಗಾಡಿ ಮೇಲೆ ಕೂತಾಗ ಈ ಥರ ಹಿಂಗೆ ಕೈ ಹಿಡ್ಕೊಂಡು ಹೋಗುವಾಗ ಎಕ್ಸಲೇಟರ್ ಕೊಟ್ಕೊಂಡು ನಿಜವಾಗ್ಲೂ ಆ ಫೀಲೇ ಬೇರೆ. ಇನ್ನು ಕೊಟ್ಟಿರುವಂಥ ಬಟನ್ಸ್ ಅದ್ರ ಬಗ್ಗೆ ತಿಳಿಸ್ಬಿಡ್ತೀನಿ ನೋಡಿ. ಇಲ್ಲಿ ನಿಮಗೆ ಹೈ ಬೀಮ್, ಲೋ ಬೀಮ್ ಮತ್ತು ಪಾಸ್ ಲ್ಯಾಂಪ್ ಮೂರು ಕೂಡ ಇಲ್ಲೇ ಕೊಟ್ಟಿದ್ದಾರೆ. High beam, low beam and ಒತ್ತಿ ಹಿಡ್ಕೊಂಡ್ರೆ ಪಾಸ್ ಲ್ಯಾಂಪ್ ಆಕ್ಟಿವೇಟ್ ಆಗುತ್ತೆ. ಎಲ್ಲ ಕೂಡ ಮೂರು ಅಲ್ಲೇ ಇದೆ. And up, down, select and ಮೋಡ್ನ engage ಮಾಡುವಂಥ ಬಟನ್ ಇಲ್ಲೇ ಕೊಟ್ಟಿದ್ದಾರೆ. ಅದರ ಕೆಳಗಡೆ ಇಂಡಿಕೇಟರ್ ಸ್ವಿಚ್ನ ಕೊಟ್ಟಿದ್ದಾರೆ, ಕೆಳಗಡೆ ಹಾರ್ನ್ ಸ್ವಿಚ್ ಇದೆ. ಇನ್ನು ಈ ಕಡೆ ಸೈಡ್ ಬರ್ತೀನಿ ಅಂದರೆ ಇಂಜಿನ್ ಕಿಲ್ ಸ್ವಿಚ್ನ ಕೊಟ್ಟಿದ್ದಾರೆ. ಅದರ ಕೆಳಗಡೆ ಹಜಾರ್ಡ್ ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ. ನಾಲ್ಕು ಇಂಡಿಕೇಟರ್ಸ್ ಆನ್ ಆಗುತ್ತೆ, ಒತ್ತಿ ಹಿಡ್ಕೊಂಡ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಅದರ ಕೆಳಗಡೆ ಇಗ್ನಿಷನ್ ಸ್ವಿಚ್ನ ಕೊಟ್ಟಿದ್ದಾರೆ. ನಾನೀಗ ಗಾಡಿನ ಟರ್ನ್ ಆನ್ ಮಾಡ್ತೀನಿ. ನ್ಯೂಟ್ಲಿಗೆ ಹಾಕಿದ್ದೀನಿ. ಸಖತ್ ರಗಡಾಗಿದೆ ಇದರ ಎಕ್ಸಾಸ್ಟ್ ನೋಟು, ತುಂಬಾ ಖುಷಿ ಕೊಡುತ್ತೆ ಗಾಡಿನ ಓಡಿಸುವಾಗ. ಆ್ಯಂಡ್ ಟ್ಯಾಂಕ್ ಡಿಸೈನ್ ತುಂಬಾ ಮಸ್ಕ್ಯುಲರ್ ಆಗಿದೆ. ಆಗಲೇ ಹೇಳಿದ್ನಲ್ಲ, ಆ ರೆಟ್ರೋ ಡಿಸೈನ್ನ ಇನ್ಕಾರ್ಪೊರೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಫ್ಯೂಲ್ ಕ್ಯಾಪ್ ನೀವು ನೋಡ್ತಾ ಇದ್ದೀರಾ, ಇದು ಕ್ರೋಮಲ್ಲಿ ಬರುತ್ತೆ ನೀವೇನಾದರೂ ಬೇಸಿಕ್ ವೇರಿಯಂಟ್ ತೊಗೊಂಡ್ರೆ. ಆ್ಯಂಡ್ ಇಲ್ಲಿ ಕೀನ ಇನ್ಸರ್ಟ್ ಮಾಡಬೇಕಾಗತ್ತೆ. ಇ ಟ್ವೆಂಟಿ ಫ್ಯೂಯಲ್ ಕಂಪ್ಯಾಟಿಬಲ್ ಕೊಟ್ಬಿಟ್ಟಿದ್ದಾರೆ. ಆರಾಮಾಗಿ ನಿಶ್ಚಿಂತೆಯಿಂದ ಇ ಟ್ವೆಂಟಿ ಪೆಟ್ರೋಲ್ನ ನೀವು ಹಾಕಿಸ್ಕೊಂಡು ಓಡಿಸ್ಬೋದು. ಹನ್ನೆರಡೂವರೆ ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿನ ಕೊಟ್ಟಿದ್ದಾರೆ ಈ ಒಂದು ವೆಹಿಕಲಲ್ಲಿ. ಗೈಸ್, ಇನ್ನು ಈ ಗಾಡಿಯ ರೈಡ್ ಪೊಸಿಷನ್ ಮತ್ತು ಸೀಟ್ ಹೈಟ್ ಬಗ್ಗೆ ಹೇಳೋದಾದರೆ, ನನ್ನ ಹೈಟು ಫೈವ್ ಇಲೆವೆನ್. ನನ್ನ ಹೈಟ್ಗೆ ಆಬ್ವಿಯಸ್ಲಿ ಈ ಗಾಡಿ ಆರಾಮಾಗಿ ಈ ಗಾಡೀಲಿ ಕುತ್ಕೊಂಡು ಎರಡು ಕಾಲ್ನ ಪ್ಲಾಂಟ್ ಮಾಡ್ಬೋದು. ಯಾರಾದರೂ ಫೈವ್ ಸೆವೆನ್ ಫೈವ್ ಏಯ್ಟ್ ಇರೋರು ಈ ವಿಡಿಯೋ ನೋಡ್ತಿದ್ರೆ, ಗಾಡಿ ತೊಗೋಬೇಕು ಅಂತಿದ್ರೆ ಆರಾಮಾಗಿ ನಿಮ್ಮ ಕಾಲ್ನ ಎರಡು ಕಾಲ್ನ ಪ್ಲಾಂಟ್ ಮಾಡ್ಬೋದು ಆ ಹೈಟ್ನವ್ರು ಕೂಡ. ಅದಕ್ಕಿಂತ ಕಮ್ಮಿ ಇದ್ದೀರಾ ಅಂದರೆ ಸ್ವಲ್ಪ ಈ ಥರ ಆಗುತ್ತೆ. ಈ ಥರ ನಿಮ್ಮ ಹೀಲ್ಸ್ನ ನೀವು ಲಿಫ್ಟ್ ಮಾಡಬೇಕಾಗತ್ತೆ. ಬಟ್ ಮ್ಯಾನೇಜಬಲ್, ಆ ಹೈಟ್ಗೂ ಗಾಡಿ ಓಡಿಸ್ಬೋದು. ತುಂಬ ಏನು ಹೈ ಲಿಫ್ಟೆಡ್ ವೆಹಿಕಲ್ ಅಲ್ಲ ಇದು, ಗ್ರೌಂಡ್ಗೆ ಸ್ವಲ್ಪ ಹತ್ತಿರವಾಗಿದೆ. ಸೊ ನಿಮ್ಮ ರೈಡಿಂಗ್ ಪೊಸಿಷನ್ ಈ ರೀತಿ ಬರುತ್ತೆ. ನೀವು ಈ ರೀತಿ ಕೂತ್ಕೊಂಡು ಗಾಡಿ ಓಡಿಸ್ತೀರಾ, ತುಂಬಾ ಒಂದು ರಿಲ್ಯಾಕ್ಸ್ಡ್ ಆ್ಯಂಡ್ ಕಂಫರ್ಟಬಲ್ ಪೊಸಿಷನ್ನ ನಿಮಗೆ ಆಫರ್ ಮಾಡುತ್ತೆ ಈ ಒಂದು ಗಾಡಿ. ಯೂಶಲಿ ನಾವೇನು ಮಾಡ್ತೀವಿ, ಬೇರೆ ಗಾಡಿಗಳಲ್ಲಿ ಕಮ್ಯೂಟರ್ ಆಗಿರ್ಬೋದು, ಬೇರೆ ಬೇರೆ ಗಾಡಿಗಳಲ್ಲಾಗಿರ್ಬೋದು, ನಿಮ್ಮ ಫುಟ್ ರೆಸ್ಟ್ ಇಲ್ಲಿ ಬರುತ್ತೆ. ಈ ರೀತಿ ನೀವು ಗಾಡಿನ ಓಡಿಸ್ತೀರಾ. ಬಟ್ ಈ ಗಾಡಿನಲ್ಲಿ ನಿಮ್ಮ ಕಾಲೇನಿದೆ ಸ್ವಲ್ಪ ಈಕ್ವಲ್ ಪೊಸಿಷನಲ್ಲಿ ಇರುತ್ತೆ ನಿಮ್ಮ ಕೈಗೆ, ನಿಮ್ಮ ಕೈ ಆ್ಯಂಡ್ ಕಾಲು ಪ್ಯಾರಲಲ್ ಆಗಿರುತ್ತೆ. ಸೊ ಒಳ್ಳೆ ರೈಡ್ ಪೊಸಿಷನ್ನ ಆಫರ್ ಮಾಡ್ತಿದ್ದಾರೆ Yezdi ರೋಡ್ಸ್ಟರಲ್ಲಿ.
ಇನ್ನು twenty twenty five Yezdi Roadster engine specifications ಬಗ್ಗೆ ಹೇಳೋದಾದ್ರೆ ಇದರಲ್ಲಿದೆ three thirty four C C alpha two liquid cooled engine. Six speed gear box ಇರುವಂತಹ ಈ ಒಂದು ಎಂಜಿನ್ ಪ್ರೊಡ್ಯೂಸ್ ಮಾಡುತ್ತೆ twenty nine point one P S power ಮತ್ತೆ twenty nine point six N M torque. ಇದರ ಒಟ್ಟು ತೂಕ ನೂರ ಎಂಬತ್ಮೂರು ಪಾಯಿಂಟ್ ನಾಲ್ಕು ಕೆಜಿ. ಗೈಸ್, ಇನ್ನು ಈ ಗಾಡಿ ಓಡಿಸೋದಕ್ಕೆ ಯಾವ ರೀತಿ ಇದೆ ಅನ್ನೋ ಪ್ರಶ್ನೆಗೆ ಉತ್ತರ, ಟಿಪಿಕಲ್ Yezdi ಸ್ಟೈಲ್ ಅಲ್ಲಿ ನೀವು ಇಗ್ನಿಷನ್ ನ ಟರ್ನ್ ಆನ್ ಮಾಡಿ ಗಾಡಿ ಹತ್ತು ಕುತ್ಕೊಂಡಾಗ ಸಿಗೋ ಫೀಲೇ ನೆಕ್ಸ್ಟ್ ಲೆವೆಲ್ ಇದೆ ನಿಜವಾಗ್ಲೂ. Handle position and foot rest position ಇದೆಯಲ್ಲ, ತುಂಬಾನೇ ಕಂಫರ್ಟಬಲ್ ಆಗಿದೆ ರೈಡರ್ಗೆ. ಅಂಡ್ ಇಂಜಿನ್ ಸ್ಟಾರ್ಟ್ ಮಾಡಿದ ತಕ್ಷಣ ಆ ಟ್ವಿನ್ ಸೈಲೆನ್ಸರ್ ಇಂದ ಬರುವಂತ ರಗೆಡ್ ಎಕ್ಸಾಸ್ಟ್ ಸೌಂಡ್ ಇದೆಯಲ್ಲ, ಒಬ್ಬ ಟ್ರೂ ರೈಡರ್ಗೆ ಕಿವಿಗಪ್ಪಳಿಸಿ ಮನಸ್ಸಿಗೆ ಕಚಗುಳಿ ಇಡುತ್ತೆ. ಏನೇ ಬೇಜಾರಿದ್ರು ಈ ಗಾಡಿನ ಸ್ಟಾರ್ಟ್ ಮಾಡಿದಾಗ ಆ ಬೇಜಾರೆಲ್ಲ ಹೋಗ್ಬಿಡುತ್ತೆ ಆ ಸೌಂಡ್ಗೆನೆ. ಇನ್ನು ಇನಿಷಿಯಲ್ ಪಿಕಪ್ ಆಗಿರ್ಬೋದು, ಥ್ರಾಟಲ್ ರೆಸ್ಪಾನ್ಸ್ ಆಗಿರ್ಬೋದು, ನಂಗೆ ತುಂಬಾ ಖುಷಿ ಕೊಡ್ತು. ಆರಾಮಾಗಿ ಈ ಇಂಜಿನ್ ಎಫರ್ಟ್ಲೆಸ್ ಆಗಿ ಪುಲ್ ಮಾಡುತ್ತೆ. ಗೇರ್ ಬೈ ಗೇರ್ ಟ್ಯೂನಿಂಗ್ ಇರೋದ್ರಿಂದ ಸಿಟಿಲಿ ಗಾಡಿನ ತುಂಬಾನೇ ಈಸಿಯಾಗಿ ಹ್ಯಾಂಡಲ್ ಮಾಡಬಹುದು. ರೈಡ್ ಫೀಲ್ ನಿಮ್ಗೆ ತುಂಬಾ ಖುಷಿ ಕೊಡುತ್ತೆ. ಅಂಡ್ ಟ್ರಸ್ಟ್ ಮೀ, ಒಂದ್ ವಿಚಾರ ಅಂತೂ ಪಕ್ಕ, ಈ ಗಾಡಿಲಿ ನೀವು ಹೋಗ್ತಿರುವಾಗ ಜನ ಖಂಡಿತವಾಗ್ಲೂ ನಿಮ್ಮನ್ನ ನೋಟಿಸ್ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಈ ಗಾಡಿ ಲುಕ್ಸು, ಅದ್ರ ಮೇಲೆ ಕುತ್ಕೊಂಡು ಹೋಗುವಾಗ ಸಿಗುವಂತಹ ಸ್ಟಾನ್ಸು ಆ ರೀತಿ ಇದೆ. ಸಸ್ಪೆನ್ಷನ್ ಕ್ವಾಲಿಟಿನೂ ತುಂಬಾನೇ ಚೆನ್ನಾಗಿದೆ, ಬಂಪ್ಸ್ನೆಲ್ಲ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಇನ್ನು ಬ್ರೇಕಿಂಗ್ ಬಗ್ಗೆ ಮಾತಾಡೋ ಹಾಗಿಲ್ಲ, ಸೆರಾಮಿಕ್ ಬ್ರೇಕ್ ಪ್ಯಾಡ್ಸ್ ಕೊಟ್ಟಿರೋದ್ರಿಂದ ಹೈಯರ್ ಸ್ಪೀಡ್ಸ್ ಅಲ್ಲೂ ಕೂಡ ಒಳ್ಳೆ ಒಂದು ಬ್ರೇಕಿಂಗ್ ನ ಆಫರ್ ಮಾಡುತ್ತೆ. ಇನ್ನು ಗಾಡಿನ ಹೈವೇಗೆ ತಗೊಂಡೋದಾಗ ಇದರಲ್ಲಿ ಸಿಗುವಂತ ಹೈ ಎಂಡ್ ಟಾರ್ಕ್ ನ ನೀವು ತುಂಬಾ ಎಂಜಾಯ್ ಮಾಡ್ತೀರಾ. ಪವರ್ ಮೋಡ್ ಹಾಕೊಂಡು ಆರಾಮಾಗಿ ನೀವು ಒನ್ ಫಿಫ್ಟಿ ಕಿಲೋಮೀಟರ್ ಸ್ಪೀಡ್ ನ ರೀಚ್ ಮಾಡಬಹುದು. ಬಟ್ ಆ ಸ್ಪೀಡ್ ನ ನಾನು ರೆಕಮೆಂಡ್ ಮಾಡೋದಿಲ್ಲ. ಹಾಗೆ ಹೈಯರ್ ಸ್ಪೀಡ್ಸ್ ಅಲ್ಲಿ ಗಾಡಿನ ಬೆಂಡ್ ಮಾಡಿದಾಗ, ಕಾರ್ನರಿಂಗ್ ಮಾಡಿದಾಗ ರೈಡರ್ ಆಗಿ ತುಂಬಾ ಕಾನ್ಫಿಡೆಂಟ್ ಫೀಲ್ ಮಾಡ್ತೀರಾ. ಯಾಕೆಂದ್ರೆ ಮುಂದೆ ಏಯ್ಟೀನ್ ಇಂಚ್ ವೀಲ್ಸ್ ಕೊಟ್ಟಿದ್ದಾರೆ, ಹಿಂದ್ಗಡೆ ಇರುವಂತಹ ರೇಡಿಯಲ್ ಟೈರು ಒಳ್ಳೆ ರೋಡ್ ಗ್ರಿಪ್ ನ ಆಫರ್ ಮಾಡುತ್ತೆ. ಫ್ರಂಟ್ ಸೀಟ್ ಅಂತೂ ತುಂಬಾನೇ ಕಂಫರ್ಟಬಲ್ ಆಗಿದೆ. ಬಟ್ ಹಿಂದೆ ಯಾರೆಲ್ಲ ರೇರ್ ಸೀಟ್ ಅಲ್ಲಿ ಲಾಂಗ್ ರೈಡ್ಸ್ಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿರ್ತೀರಾ, ಈ ಗಾಡಿನಲ್ಲಿ ಅಷ್ಟಾಗಿ ನಿಮಗೆ ಈ ರೇರ್ ಸೀಟ್ ಕಂಫರ್ಟಬಲ್ ಅಂತ ಅನ್ಸೋದಿಲ್ಲ, because ಇದು ತುಂಬಾ ಚಿಕ್ಕದಾಗಿದೆ ಸೀಟು. ಬಟ್ ಸೋಲೋ ಟ್ರಿಪ್ಸ್ಗೆ, ಸೋಲೋ ರೈಡರ್ಸ್ಗೆ ಈ ಗಾಡಿ ತುಂಬಾನೇ ಇಷ್ಟ ಆಗುತ್ತೆ. ಇನ್ನು ಈ ಗಾಡಿ ಮೈಲೇಜ್ ಬಗ್ಗೆ ಹೇಳೋದಾದ್ರೆ ಸಿಟಿಲಿ twenty five to thirty kilometer per litre mileage ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಹೈವೇಗೆ ತಗೊಂಡು ಹೋಗ್ತೀರಾ ಅಂದ್ರೆ ಸ್ಟೆಡಿ ಸ್ಪೀಡ್ಸ್ ಅಲ್ಲಿ ಓಡಿಸಿದಾಗ thirty to thirty five K M P L mileage ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಈ ಗಾಡಿ ವಾರಂಟಿ ಬಗ್ಗೆ ಹೇಳೋದಾದ್ರೆ ಸ್ಟ್ಯಾಂಡರ್ಡ್ ಆಗಿ four years or fifty thousand kilometers warranty ಸಿಗುತ್ತೆ. ಅದನ್ನ ನೀವು ದುಡ್ಡು ಕೊಟ್ಟು ಎಕ್ಸ್ಟೆಂಡ್ ಮಾಡಿಸ್ಕೊಳ್ಬಹುದು six years or seventy four thousand ಕಿಲೋಮೀಟರ್ಸ್ಗೆ. ಹಾಗೆ ಯಾವುದೇ ಗಾಡಿ ತಗೊಂಡ್ರು one year road side assistance free ಇರುತ್ತೆ. ಅದನ್ನು ಕೂಡ ನೀವು ಎಕ್ಸ್ಟ್ರಾ ಪೇ ಮಾಡಿ ಎಕ್ಸ್ಟೆಂಡ್ ಮಾಡಿಸ್ಕೋಬಹುದು up to eight years. So ಯಾರೆಲ್ಲ ಒಂದು neat, clean, reliable retro classic bike ನ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ, ಖಂಡಿತವಾಗ್ಲೂ ಈ ಗಾಡಿನ ನೀವು ಆಯ್ಕೆ ಮಾಡಬಹುದು. ಒಂದ್ಸಲಿ ಟೆಸ್ಟ್ ರೈಡ್ ಮಾಡಿ ಡಿಸೈಡ್ ಮಾಡಿ. ಇನ್ ಕೇಸ್ ಮೈಸೂರಲ್ಲಿ ಇದ್ದೀರಾ, mysuru ಸುತ್ತಮುತ್ತ ಇದ್ದೀರಾ ಅಂದ್ರೆ Saraswathipuram ಫೈರ್ ಬ್ರಿಗೇಡ್ ಅಲ್ಲಿರುವಂತಹ SHREE JAIN MOBIKES authorised Yezdi Jawa and B S A ಶೋರೂಮ್ಗೆ visit ಕೊಟ್ಟು ಒಂದು ಟೆಸ್ಟ್ ರೈಡ್ ತಗೊಳ್ಳಿ. ಶೋರೂಮ್ ಲೊಕೇಶನ್ ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ಚೆಕ್ಔಟ್ ಮಾಡಿ. ಇಷ್ಟೆಲ್ಲ ಫೀಚರ್ಸ್ ಇರುವಂತಹ ಈ twenty twenty five Yezdi roadster ನ ಬೆಲೆ ಈ ರೀತಿ ಇದೆ. ಒಟ್ಟು ಎರಡು ವೇರಿಯಂಟ್ ಅಲ್ಲಿ ಈ ಗಾಡಿ ಬರುತ್ತೆ, basic and top variant. Colour wise ಗಾಡಿ ರೇಟ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಬೇಸಿಕ್ ವೇರಿಯಂಟ್ ಅಲ್ಲಿ ಒಟ್ಟು ನಾಲ್ಕು ಕಲರ್ ಆಪ್ಷನ್ಸ್ ನ ನೀವು ನೋಡಬಹುದು. ಬೇಸಿಕ್ ವೇರಿಯಂಟ್ ಅಲ್ಲಿ ಸ್ಮೋಕಿ ಗ್ರೇ ಕಲರ್ ಗೆ ಲೋಯೆಸ್ಟ್ ಪ್ರೈಸ್ ಇದ್ರೆ, ಸ್ಯಾವೇಜ್ ಗ್ರೀನ್ ಕಲರ್ ಗೆ ಹೈಯೆಸ್ಟ್ ಪ್ರೈಸ್ ಇದೆ. ಇನ್ನು ಟಾಪ್ ವೇರಿಯಂಟ್ ಒಂದೇ ಒಂದು ಕಲರ್ ಆಪ್ಷನ್ ಅಲ್ಲಿ ಬರುತ್ತೆ, ಅದೇ ಶ್ಯಾಡೋ ಬ್ಲಾಕ್ ಕಲರ್. ನೀವು ನೋಡ್ತಿರುವಂತಹ ಈ ಎಲ್ಲ ex showroom price G S T rates reduce ಆಗಿರುವಂತದ್ದು. ಸೊ ಗಾಡಿ ಜೊತೆ ನನ್ನ ರಿವ್ಯೂ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನ ಸಪೋರ್ಟ್ ಮಾಡಿ. ಕನ್ನಡದಲ್ಲಿ ಈ ತರದ two wheeler and four wheeler reviews ನ ಫೋರ್ ಕೆ ಕ್ವಾಲಿಟಿನಲ್ಲಿ ನೀವು ಎಂಜಾಯ್ ಮಾಡಬಹುದು. MotoTech Kannada YouTube and Instagram channel ಎರಡೂ ಕಡೆ ನಮ್ಮನ್ನ ಫಾಲೋ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ರಿವ್ಯೂನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada, ಶುಭ ದಿನ.
Mototech Kannada.